ಎಂತರವೇ?
ಎಲ್ಲಿ ಹೊರಟುದು?
ಒಂದು ಸ್ವಲ್ಪ ಕೆಲಸ ಉಂಟು ಹೊರಗಡೆ. ಹಾಗೆಯೇ ಒಂದು ಶಾರ್ಟಿಗೆ ಕೂಡ ಇದು ಮಾಡಲಿಕ್ಕಿತ್ತು, ಶೂಟಿಂಗ್ ಮಾಡಲಿಕ್ಕಿತ್ತು ಶಾರ್ಟ್ಸಿಗೆ. ಹಾಗೆ ಎರಡಕ್ಕೂ ಕೂಡ ಆಗುತ್ತೆ. ಹೊರಗಡೆ ಕೂಡ ಹೋಗ್ಲಿಕ್ಕುಂಟು, ಶಾರ್ಟ್ಸಿಗೆ ಕೂಡ ಶೂಟ್ ಮಾಡಲಿಕ್ಕುಂಟು.
ಮತ್ತೆ ವಿನೋಣ್ಣ
ವಿನು ಅಣ್ಣ ಎಂತ?
ಅವನಿಗೆ ಇಲ್ಲವಾ ಇವತ್ತು?
ಹಾಂ ಹಾಂ,
ಅವ್ನು ಬರುದಿಲ್ಲವಾ?
ಬರ್ತಾನೆ, ಅಲ್ಲಿ ಸಿಗ್ತಾನೆ ಅವನು. ಓಕೆ, ಈ ಡ್ರೆಸ್ ಹಾಕಿದ್ದೀನಿ. ಇದಕ್ಕೆ ದುಪ್ಪಟ್ಟ ಉಂಟು, ದುಪ್ಪಟ್ಟ ಹಾಕ್ಲಿಕ್ಕುಂಟು. ಚೆನ್ನಾಗಿದೆ ಅಲ್ವಾ ಇದು? ಸಾಫ್ಟ್ ಚೆನ್ನಾಗಿದೆ ಇದು ಡ್ರೆಸ್. ಹಾಗೂ ಇದು ಅದರ ಕಿಕ್ಕಿವಿದ್ದು. ಇವತ್ತು ಸುಮಾರು ಕೆಲಸ ಉಂಟು ನನಗೆ. ಫಸ್ಟಿಗೆ ಐಬ್ರೋ ತೆಗಿಲಿಕ್ಕುಂಟು, ಆಮೇಲೆ ನನಗೆ ಬ್ಯಾಂಕಿಗೆ ಹೋಗ್ಲಿಕ್ಕುಂಟು, ಆಮೇಲೆ ಸ್ವಲ್ಪ ಶಾಪಿಂಗ್ ಉಂಟು, ಮತ್ತು ಹೀಗೆ ಕೆಲವು ಕೆಲಸ ಉಂಟು ನನಗೆ. ಹಾಗೆ ಹೊರಟಿದ್ದೀನಿ. ಹಾಗೆಯೇ ನೋಡಿ, ಅಲ್ಲಿ ಸೆಟಪ್ ರೆಡಿಯಾಗಿದೆ ಶಾರ್ಟ್ಸಿಗೆ. ಬೆಳಿಗ್ಗೆ ಎದ್ದು ಇದೆಲ್ಲ ಕೆಲಸ ಆಗ್ತಾ ಇರುತ್ತೆ ನಮ್ಮದು. ಇದು ಇದರದ್ದು ದುಪ್ಪಟ್ಟ. ದುಪ್ಪಟ್ಟ ಮೇರಾ, ದುಪ್ಪಟ್ಟ ಮೇರಾ ಸೋರಂಗದ. ಓಕೆ, ಇವಾಗ ಹೊರಟ್ವಿ ನಾವು. ನಮ್ಮ ಜೊತೆ ಇದ್ದಾನೆ ಪಜ್ಜೇಶ್ ಕನ್ನ.
ಓಲಾ.
ನೀನು ಯಾಕೆ ಬಂದಿದ್ದ?
ನನಗೆ ಕೆಲಸ.
ಭಾರಿ ಕೆಲಸ ಉಂಟು ನಿನಗೆ, ದೊಡ್ಡ ಬಿಸ್ನೆಸ್ ಮ್ಯಾನ್ ನೀನು. ಇವ್ರು ನೋಡಿ. ಓಕೆ, ಇವಾಗ ಫಸ್ಟಿಗೆ ಎಲ್ಲಿ ಹೋಗುದು?
ಮಂಗಳೂರು.
ಬ್ಯಾಂಕಿಗ? ಫಸ್ಟಿಗೆ ಬ್ಯಾಂಕಿಗೆ ಹೋಗೋಣ, ಆಮೇಲೆ ಉಳಿದದೆಲ್ಲ ಕೆಲಸ. ಓಕೆ, ನಮ್ಮ ವಿನ್ಸ್ಟನ್ ಕಾಲ್ ಕರ್ರೆ. ವಿನ್ಸ್ಟನ್ ಇದಕ್ಕೆ ಬಂದ್ವಿ ಇವಾಗ. ಇಲ್ಲಿಂದ ಅವನನ್ನು ಕರ್ಕೊಂಡು ಹೋಗೋದಂತ ಹೇಳಿ. ವಿನು ಇಲ್ಲೇ ಹೊರಗಡೆ ನಿಲ್ತೀನಿ ಅಂತ ಹೇಳಿದ.
ಎಲ್ಲಿದ್ದಾನೆ?
ಎಲ್ಲಿದ್ದಾನ?
ಸ್ಕೂಲ್ ಬಾಯ್
ಚಾಚ ಪೋಚ.
ಇಲ್ಲೇ ನಿಲ್ತೀನಿ ಹೇಳಿದ.
ಕಾಲ್ ಮಾಡ ಸ್ಕೂಲ್ ಬಾಯ್.
ಇಲ್ಲಿ ನಿಲ್ಲಿಸಿ ಸೈಡಿಗೆ, ಬರ್ತಾನೆ ಅವನು. ಓ, ಅಲ್ಲಿದ್ದಾನಾ?
ಬಂದ.
ನೋಡಿ ಅಲ್ಲಿ.
ಸ್ಕೂಲ್ ಬಾಯ್ ಬಂದ.
ಪಜ್ಜುಗೆ ವಿನು ಗಾಡಿ ಟ್ರಾನ್ಸ್ಫರ್ ಆಗುತ್ತೆ, ಹಾಗೂ ಪಜ್ಜು ಇಲ್ಲಿಂದ ಹೊರಗೆ ಹೋಗ್ತಾನೆ.
ಆಯ್ತು ಬಜ್ಜು, ಮೆಲ್ಲ ಡೋರ್ ಓಪನ್ ಮಾಡ್ಬೇಕು.
ಹಾ, ಹೋಗ್ತಾ ಇದೆ. ಹಾ,
ಮೆಲ್ಲ ಓಪನ್ ಮಾಡು, ಮೆಲ್ಲ ಓಪನ್ ಮಾಡು, ಸ್ಲೋಲಿ.
ಒಂದು ನಿಮಿಷ, ಒಂದು ನಿಮಿಷ.
ಅವನೆಂತದ ಮಾಡ್ತಾ ಇದ್ದಾನೆ ಅವನದು.
ಎಂತ ಮಾಡ್ತಾ ಇದ್ದಾನೆ
ಅದು ಶೂಲೇಸ್ ಆಗ್ತದೆ.
ನೀನ್?
ಬಾಯ್ ಪಜ್ಜ.
ಬಾಯ್ ಬಜೇಶ್.
ಎಂತದ
ಚಾಲೆ ರೇ.
ಅವನದು ಮುಗಿಯುಂದೆ. ವಿನು, ಆಯ್ತಾ ನಿಂದ ಊಟ ಮಾಡಿದ್ಯಾ?
ಪಜ್ಜು ವಿಡಿಯೋದಲ್ಲಿ ಹಾಗೆ ಬರ್ತಾ ಉಂಟು.
ಬೊಬ್ಬೆ ಆಗ್ತಾನೆ ನೋಡಿ, ನೋಡಿ ಎಷ್ಟು ಬೊಬ್ಬೆ ನೀವು ಇನ್ನೋಸೆಂಟ್ ಹೇಳ್ತೀರಲ್ಲ, ಎಷ್ಟು ಬೊಬ್ಬೆ ಆಗ್ತಾನೆ ನೋಡಿ.
ಶಾಂತಿ ಚಾ ಮಾವಾ ಚಾ
ಎಲ್ಲ ಹೇಳ್ತಾನೆ.
ಎಂತ ನಿಕ್ಕಳಂತೆ.
ಬಾಯ್ ಬಾಯ್.
ಊಟ ಮಾಡಿದ್ಯಾ?
ಹಾ, ನಂದು.
ಚಿಕನ್ ತಿಂದ್ಯಾ?
ಹ್ಮ್.
ಟಿಫಿನ್ ತಗೊಂಡೋಗಿದ್ದ, ಊಟ ಆಯಿತು. ಇನ್ನು ಹಾಂ, ನಮಗೇನಿಲ್ಲ.
ನಿನಗೆ ಚಿಕನ್ ಇತ್ತಲ್ಲ, ನಮ್ಗೆ ಏನಿಲ್ಲ.
ಅಯ್, ಎಂತ ಎಲ್ಲಿ?
ಬ್ಯೂಟಿ ಪಾರ್ಲರ್ಗೆ ಹೋಗೋಣ ಬಾ.
ಒಬ್ಬ ನಾನು ಯಾಕೆ, ನೀವು ಹೋಗಿ.
ನೀನು ನನ್ನ ಪಾರ್ಟ್ನರ್ ಅಲ್ಲ.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಸ್ವಲ್ಪ. ಎಂತ ಖುಷಿ ಇವರಿಗೆ. ಸಾಕು ನೋಡಿದ್ದು, ಹೋಗಿ ಇನ್ನು. ಇವರಿಗೆ ಎಂತ ಖುಷಿ ಅಂದ್ರೆ ಅಲ್ಲಿಂದ ಇಲ್ಲಿ ತನಕ ನೋಡ್ತಾನೆ ಇದ್ದಾರೆ ಉಗುರನ್ನು.
ಏ, ನಾನು ಅಪರೂಪ ಮಾಡಿಸುದಾ ಇದೆಲ್ಲ ಇಡೀ.
ಮುಟ್ಲಿಕ್ಕೆ ಆಯ್ತು, ಇನ್ನು ಸಹ ನೋಡ್ತಾ ಇದ್ದಾರೆ ಕೈ.
ಹೌದು,
ಚೆನ್ನಾಗಿ ಬಂದಿದೆ ಅಲ್ಲ? ನಾನು ಚೂಸ್ ಮಾಡ್ತಿದ್ದು ಚೆನ್ನಾಗಿ ಬಂದಿದೆ ಇದು, ನನಗೆ ಇಷ್ಟ ಆಯಿತು ನೋಡಿ.
ನಾಲ್ಕೈದು ಆಂಗಲ್ ಇಂದ ನೋಡ್ತಾನೆ ಇದ್ದಾರೆ.
ಹೌದು,
ಅದೇ ರಿಪೀಟ್ ಅಲ್ಲಿ ಉಂಟು.
ಸ್ವಲ್ಪ ಪ್ಯಾಂಪರಿಂಗ್ ಮಾಡೋದು, ನಮಗೂ ಸ್ವಲ್ಪ ಟೈಮ್ ಕೊಡೋದು. ನಾವು ಯಾವಾಗಲೂ ಕೆಲಸ ಮಾಡ್ತಾ ಇರ್ತೀವಲ್ವಾ, ಚೆನ್ನಾಗಿ ಕಾಣಲಿಲ್ಲ. ನಮಗೆ ಶವರ್ಮ ಬಂತು, ನಮಗೆ ತಿಂಡಿ ಬಂತು.
ಅದೇ ತಿನ್ನು.
ನೋಡಿ ಅಯ್ಯ,
ತಗೋ. ಹಾ, ಸೂಪರ್ ಆಗಿದೆ.
ಚೆನ್ನಾಗಿದಾ ನೋಡಿ, ಮ್ಯಾಟ್ ಮಾಡ್ತಿದ್ನ
ಚೆನ್ನಾಗಿದೆ. ಒಳ್ಳೆದು ಸುವಿಧಾ.
ನೋಡಿದನಾ? ಓಕೆ, ಶಾಪಿಂಗ್ ಎಲ್ಲ ಆಯಿತು, ಹೋಗಿ ಬಂದ್ವಿ ಇವಾಗ. ಇನ್ನು ಎಂತ ಸ್ನಾನ ಮಾಡೋದು ಸಾಕಾಗಿದೆ, ಫುಲ್ ಟಯರ್ಡ್ ಆಗ್ತಾ ಉಂಟು, ಯಾಕೆ ಗೊತ್ತಿಲ್ಲ. ಸ್ವಲ್ಪ ಹೊರಗಡೆ ಹೋದರೆ ಸಾಕು ಟಯರ್ಡ್ ಆಗೋದು. ಅದೇ ಮನೆಯಲ್ಲಿ ಅಷ್ಟು ಕೆಲಸ ಮಾಡಿದರೂ ಟಯರ್ಡ್ ಆಗೋದಿಲ್ಲ, ಒಂಥರ ಅಮಲಾಗ್ತಾ ಉಂಟು ಕುಡ್ದಂಗೆ. ಇನ್ನು ಸ್ನಾನ ಮಾಡಿ ಬರ್ತೀನಿ ನಾನು. ಇವತ್ತು ಸಂಜೆಗೆ ಕಬಾಬ್ ಪಜ್ಜು ಮಸಾಲ ಹಾಕಿಟ್ಟಿದ್ದಾನೆ. ನಾನು ಬರುವಾಗ ಲೇಟ್ ಆಗುತ್ತೆ ಅಂತೇಳಿ ಅವನೇ ಮಸಾಲ ಹಾಕಿದ.
ತೋರಿಸು ಪಜ್ಜು ಅಂತ ತೋರಿಸು.
ಬೇಡ ಮಾರ್ರೆ, ತಿಂತೀನಿ ನನ್ನ ಕೈಯಲ್ಲಿ.
ನಮ್ಮ ಪಜ್ಜು
ಮಸಾಲ ಹಾಕಿದ. ಇನ್ನು ನೆಕ್ಸ್ಟ್ ಸಾರಮ್ಮ ಮಾಡಿಟ್ಟಿದ್ದಾರೆ.
ಸಾರಮ್ಮ
ಅಮ್ಮ ಸಾರು ಮಾಡಿಟ್ಟಿದ್ದಾರೆ.
ಹಾಗೆ ಇಲ್ಲ, ಅದು ಹೀಗೆ ಸಾರಮ್ಮ ಅಂತ ಬಂತು.
ಊಟ ಮಾಡೋದು, ಊಟ ಮಾಡೋದು ಮತ್ತೆ ಸ್ವಲ್ಪ ಹೊತ್ತಲ್ಲಿ. ಈಗ ಬೇಗ ಊಟ ಮಾಡೋದು.
ಯಾವುದು ಸಾರು? ಅದಾ ಬೆಳಿಗ್ಗೆ.
ಬೀಟ್ರೂಟ್ ಮತ್ತು ಇದು ಹಾಕಿ ಸಾರು ಮಾಡಿದ್ದಾರೆ.
ನಿಮ್ಮ ಫೇವ್ರೇಟ್ ರಾಯ್ ಅದೇ ನಿಮಗೆ ಇವತ್ತು. ಮತ್ತೆ ಒನ್ ಒನ್ ಪೀಸ್ ಕಬಾಬ್.
ಮತ್ತೆ
ಮತ್ತೆ ಮಸಾಲ
ಮಸಾಲೆ ಅಲ್ಲವಾ?
ಮೆಣಸು
ಮೆಣಸಲ್ಲ.
ಮೆಣಸುಂಟಾ ಫ್ರೈ ಮಾಡ್ಲಿಕ್ಕೆ ಅದರಲ್ಲಿ?
ಉಂಟಾ?
ಇಲ್ವಾ ಅಂತ ನಿನ್ನೆನೆ ಇತ್ತು ಕಮ್ಮಿ.
ತಗೊಂಡೆ ಬಂದೆ ಇವತ್ತು.
ಓ, ಅದು ನೋಡಿ ಅವನು ಹೇಗೆ ತಗೊಂಡು
ಅದೆಲ್ಲ ತಗೊಂಡು ಬರ್ತದೆ ಬೇಗ.
ನಾನು ಇವತ್ತು ಮೊದಲೇ ತಂದಿದ್ದೇನೆ, ಲಿಂಬೆ ತರುವಾಗನೇ.
ಬರ್. ಹಾ ಹ್ಮ್
ಹಾ ಹೋ ಹೋ,
ನಂಗೆ ಗೊತ್ತಿರ್ಲಿಲ್ಲ ಕಬಾಬ್ ಮಾಡ್ತೀರ.
ಹ್ಮ್
ಆಯ್ತಪ್ಪ.
ತಿರುಗಿಸ
ಹಾಂ, ತಿರುಗಿಸು. ಎಂತ ತಿರುಗಿಸು?
ಕ್ಯಾಮರಾ ತಿರುಗಿಸ ಮಾರಿ.
ಹ್ಮ್
ಯಾರಿಗೆ?
ಸಬ್ಸ್ಕ್ರೈಬ್ ಹೇಳಿದ್ದು ಯಾರು ಹೇಳಿದ್ದು?
ಅವರಿಗೆ ಹೇಳಿಲ್ಲ ನಾನು. ತಿಂತೀರ ಮತ್ತೆ?
ಆಫ್ ಮಾಡಿ, ಆಫ್ ಮಾಡಿ.
ಅವರಿಗೆ ಆಫ್ ಮಾಡ್ಲಿಕ್ಕೆ ಬರುದಿಲ್ಲ, ಖಾಲಿ ನೋಡಿ.
ಎಂತ ನೋಡುದು ನೀವು?
ಅವಳು ಫೇವ್ರೆಟ್ ಸೀರಿಯಲ್ ಮಾಡಿ.
ಪಾಸ್ ಮಾಡ. ಓ ಯಜಮಾನ, ನಿಮ್ಮ ಯಜಮಾನರು ಎಲ್ಲಿದ್ದಾರೆ?
ಸೀರಿಯಲ್. ಅವರು ಬಂಟ್ವಾಳಕ್ಕೆ ಹೋಗಿದ್ದಾರೆ.
ಅಯ್ಯೋ, ಯಜಮಾನ ನೋಡುವಾಗ ಯಜಮಾನ ಇಲ್ಲವಾ?
ಅವರು ಫೋನ್ ಮಾಡಿದರೆ ಅವರಿಗೆ ಸಹ ಬೈಯುವುದು ನಾನು. ಅವ್ರು ಮಾತಾಡಿದ ನನಗೆ ಒಂದು ಸಹ ಕೇಳಿಸಿಲ್ಲ. ಸೀರಿಯಲ್ ಒಂದ್ಸಲ ಅದಕ್ಕೆ ನೋಡುದಿಲ್ಲ ಅಂತ ಹೇಳಿದ್ದು, ನೋಡಿದರೆ ಅದರ ಒಳಗೇನೆ ಹೋಗ್ತೇನೆ.
ನಾವು ಬಂದಿದ್ದು ಕೂಡ ಗೊತ್ತಿಲ್ಲ ಇವರಿಗೆ.
ಖುಷಿ ಆಗುತ್ತೆ.
ಮತ್ತೆ ಹೇಗೆ ಆಯ್ತು ಇವತ್ತು?
ಹೇಗೆ ಆಯಿತು?
ಒಬ್ಬರೇ ಇದ್ರಲ್ಲ?
ಹಾಂ, ಬೋರಾಯಿತು.
ಅಯ್ಯೋ,
ಮತ್ತೆ ಮತ್ತೆ ಸಂಜೆ ಬಜ್ಜಿ ಬಂದ.
ಅಳ್ತಿದ್ರ? ಮತ್ತೆ ಹೇಗಿತ್ತು ಇವತ್ತಿನ ದಿನಾಚರಣೆ?
ಮತ್ತೆ ಅಲ್ಲಿ ಸ್ನಾನ
ಇವತ್ತಿನ ದಿನಾಚರಣೆ ಎಂತ, ಆ ರೂಮಿಗೆ ಹೋಗುದು, ಒಳಗೆ ಹೋಗುದು, ಆ ರೂಮಿಗೆ ಹೋಗುದು, ಅದುವೇ ಕೆಲಸ ನನಗೆ. ಇವತ್ತಿನ ದಿನಾಚರಣೆ ಹಾಗೇನೆ. ಯಬ್ಬಾ.
ಆಯ್ತು ನೋಡಿ ನೀವು ನಿಮ್ಮ ಯಜಮಾನ.
ನಿಮ್ಮ ಸೀರಿಯಲ್ ನೋಡಿ. ಸೀರಿಯಲ್
ಅಂದಿತ್ತ ಪೆಟ್ಟು ತಿನ್ನೋದು ನೋಡಿದ್ದೀರಾ ಮಕ್ಕಳು? ಹೀಗೆ ಹೀಗೆ ಪೆಟ್ಟು ಕೊಡ್ಬೇಕು, ಹೀಗೆ ಸರ್ರಿ ಸರ್ರಿ ಕೆಪ್ಪೆಗೆ ಕೊಡ್ಬೇಕು ಅಲ್ಲ?
ಮತ್ತೆ ಕೂಗ್ಲಿಕ್ಕಿದ್ದಾರೆ ಅವ. ಅವಳು ಬುರ್ಕ.
ಮಾಡಿ ಕೂಗ್ತಾನೆ ಅಳುಬುರ್ಕ ಅವನು.
ಯಾರು? ನಾನು ಕೂಗುದಿಲ್ಲ, ನಾನು ಕೂಗುದಿಲ್ಲ,
ಹೌದು, ನೀನು ಕೂಗುದಿಲ್ಲ, ಅಳುಬುರ್ಕ.
ನಾನು ಕೂಗುದು ದಿನ ಇಲ್ಲ. ರಾತ್ರಿಯಲ್ಲಿ ಮಾತ್ರ.
ಹೌದು, ಅವನು ಕೂಗಿದ ದಿನನೇ ಇಲ್ಲ, ಡೈಲಿ ಕೂಗ್ತಾನೆ,
ದಿನಾನೇ
ಕೂಗದ ದಿನನೇ ಇಲ್ಲವಾ?
ಕೂಗದ ದಿನನೇ ಇಲ್ಲ ಅವನು. ಈಗ ಕಬಾಬ್ ಫ್ರೈ ಮಾಡೋದು
ಚಿಕ್ಕ ಇರುವಾಗ ಪೆಟ್ಟು ತಿನ್ನುವಾಗ ಕೂಗ್ತಾ ಇದ್ದ.
ಕೂಗ್ತಾ ಇಲ್ಲ.
ಚಿಕ್ಕ ಇರುವಾಗ, ಈಗಲ್ಲ.
ಹೇಗೆ ಪ್ರಿಯಾ ಕೂಗುದು?
ಮಳ್ಳಿ ನೀನೆಲ್ಲಿದ್ಯಾ?
ನಾನು ಬಂದಿದ್ದೆ ಅವಾಗ.
ನೀನೇ ಎಲ್ಲಿದ್ಯಾ ಅವಾಗ?
ಆವಾಗ ನಾನೊಂದ್ಸಲ ಬಂದಿದ್ದೆ ಆವಾಗ ಕೂಡ ಇವನಿಗೆ ಬೈದದಷ್ಟೇ,
ನೀನಿರ್ಲಿಲ್ಲ.
ಹಾ,
ಬರ್ತಿದ್ದ ಬಂದು.
ಪಪ್ಪನ ಹತ್ರ ಹೋಗಿ ಚಾಡಿ ಹೇಳುದು ಅವನು.
ಪೆಟ್ಟು ತಿಂದೆ ಪಪ್ಪನ ಹತ್ರ ಜಾಸ್ತಿ.
ಪೆಟ್ಟು ಪಪ್ಪನ ಹತ್ರ ಚಾಡಿ ಹೇಳುದು ಹೋಗಿ, ಎಂತ ಇದ್ರು ಪಪ್ಪನ ಹತ್ರ. ಎಂತದ ನಿಮ್ದು ವಿಡಿಯೋ ಹಾಕಿ ತೆಗಿತಿದ್ದೀರಾ?
ಹಿಂಗೆ.
ನಮ್ದು ಯಾವಾಗಲೂ ಡ್ಯಾನ್ಸ್
ಸಾಕು ಸಾಕು.
ನಿಮ್ದು ಡ್ಯಾನ್ಸ್ ಪಜ್ಜು ಪಜ್ಜು ಬೆಲ್ಲಿ ಡ್ಯಾನ್ಸ್ ಮತ್ತೆ ಏನಿಲ್ಲ.
ಅಲ್ಲ.
ಹಾಂ.
ಏ ಬೆಲ್ಲಿ ಡ್ಯಾನ್ಸ್ ತೋರ್ಸ ನಿಂದು, ಒಳ್ಳೆ ಬೆಲ್ಲಿ ಟಿಮ್ ಟಿಮ್ ಟಕ್ ಟಿಮ್ ಟಿಮ್ ಟಕ್ ಹಾಗೆ ಆಗುತ್ತೆ.
ಓಕೆ, ಎಲ್ಲರಿಗೆ ಇವಾಗ ಬಡಿಸಿ ನಾವು ಇವಾಗ ಊಟ ಮಾಡೋದು.
ಬಡಿಸುದು.
ಇದು ಎಂತ ಈ ಪೀಸ್?
ಅದು ಚಿಕನ್ ಕಬಾಬ್ ಪೀಸ್.
ಅಲ್ಲ ಅಲ್ಲ, ಈ ಪೀಸ್ ಎಂತದು?
ಯಾವುದಿದು?
ಅಡ್ಡಿಯಾ ಫುಲ್ಲು
ಹಾಂ,
ಅಲ್ಲ, ಮಾಂಸನೇ ಇದು.
ಮಾಂಸ ಅದು ಅಡ್ಡಿಯ ಸಂತೆ ತಿನ್ನುದಿಲ್ಲ.
ಯಾಕೆ? ಯಾವ ಸಂತೆ?
ಬರ್ತಾ ಇದ್ದಾನೆ.
ಇದು ಹಾಗೆ.
ನಿನ್ನ ಹೆಂಡತಿ. ಇವನು ನೋಡಿ ಅಂತೆ, ಕಳ್ಳ ಒಳಗೆ ಬಂದಿದ್ದಾನೆ ಇವತ್ತು. ಒಳ್ಳೆ ಮಲಗಿದ್ದಾನೆ. ಇಲ್ಲಾದ್ರೆ ಮುಂಚೆ ಒಳಗಿದ್ದಾನೆ, ಒಳಗಿರುವಾಗ ಹೊರಗೆ ಹೋಗುದು.
ಅದು ಹಾಗೆ, ಹೊರಗಿರುವಾಗ ಒಳಗೆ ಓಡೋದು, ಒಳಗಿರುವಾಗ ಹೊರಗೆ ಓಡೋದು. ಈಗ ಹೊರಗೆ ಇದ್ದಿದ್ದು ಗೊತ್ತಾಗಿದೆ, ಹೊರಗೆ ಇದ್ರೆ ಎಷ್ಟು ಕಷ್ಟ ಅಂತ ಹೇಳಿ.
ಅಲ್ಲ ಕಳ್ಳ. ಅದಕ್ಕೆ ಈಗ ಇಲ್ಲಿ ಒಳ್ಳೆ
ಒಂದು ಕ್ರೀಮ್ ಎಲ್ಲ ಖಾಲಿ ಆಗಿದೆ.
ಎಂತ ಕ್ರೀಮ್?
ನನ್ನ ಕ್ರೀಮ್
ಹೊರಗುಂಟಲ್ಲ, ಸೆಟ್ ಆಗ್ತಾ ಉಂಟಲ್ಲಿ.
ಎಂತ, ನಾನು ದುಡ್ಡು ಕೊಟ್ಟು ತಗೊಳ್ಬೇಕಾ?
ಹ್ಞೂ, ಮತ್ತೆ
ಹಾಂ, ಕೊಡ್ತೀನಿ ನಿಮಗೆ.
ಫ್ರೀಯಾಗಿ ಬರುತ್ತಾ?
1655 ನಿಮಗೆ.
ಇದು ನಂದೇ, ಗೊತ್ತಾಯ್ತಲ್ಲ, ನಾನು ಲಾಂಚ್ ಮಾಡಿದ್ದು ನಂದೇ ಇದು.
ನಮ್ಮ ಪ್ಯಾಕಿಂಗ್ ಟೀಮಲ್ಲಿ ಹೊರಗೆ ಉಂಟು, ಅವರ ಹತ್ರ ಸ್ವಲ್ಪ ಹಣ ಕೊಟ್ಟು ತಗೊಳ್ಬಹುದು.
ಕೊಡ್ತೀನಿ ನಿನಗೆ ಹಣ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ಇವಾಗ ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಆಗಿದೆ. ಈಗ ಹೊರಗಡೆ ಕೂಡ ಹೋಗ್ಲಿಕ್ಕೆ ಉಂಟು ನನಗೆ. ಜಸ್ಟ್ ಫೇಸ್ ವಾಶ್ ಆಗಿ ಎಲ್ಲ ಬಂದಿದ್ದಷ್ಟೇ. ನಾನು ನೋಡ್ತಾ ಇದ್ದೀರಲ್ಲ, ವೈಟ್ ವೈಟ್ ಕಾಣ್ತಾ ಇದ್ದೀನಾ?
ಇಲ್ಲ.
ಈಗ ನಮ್ಮದು ಮೂರನೇ ಬ್ಯಾಚ್ ಬಂತು. ಯಾವುದು ಇದೆಂತ ನನ್ನ ಸ್ಕಿನ್ ಕೇರ್ ಮೂರನೇ ಬ್ಯಾಚ್ ಬಂತು.
Skin care.
ಯಾಕಂದರೆ ತುಂಬ ಆರ್ಡರ್ಸ್ ಇತ್ತು. ತುಂಬ thank you. ತಗೊಂಡವರೇ ರಿಪೀಟ್ ರಿಪೀಟ್ ಆಗಿ ಸುಮಾರು ಸಲ ತಗೊಂಡ್ರು. ತುಂಬ ಖುಷಿ ಆಯ್ತು ನನಗೆ. ನಾನು ಎನಿಸಿರ್ಲಿಲ್ಲ ಇಷ್ಟೊಂದು ಒಳ್ಳೇದಾಗ್ಬೋದು ಅಂತ ಹೇಳಿ. ನಾನು ಅಂದರೆ ಒಳ್ಳೆ ಮನಸ್ಸಿಂದ ಮಾಡಿದ್ದಲ್ವ, ಹಾಗಾಗಿ ಖಂಡಿತ ಒಳ್ಳೇದಾಗುತ್ತೆ ಅಂತ ಹೇಳ್ತಾರಲ್ವ, ಹಾಗೆ ನನ್ನ ಪ್ರಾಡಕ್ಟ್ ತುಂಬ ಚೆನ್ನಾಗಿ ಸೇಲ್ ಆಯಿತು. ಇನ್ನು ಕೂಡ ಈಗ ನೆಕ್ಸ್ಟ್ ಇನ್ನೊಂದು ಬ್ಯಾಚ್ ಬಂದಿದೆ ಇವಾಗ, ಖುಷಿ ನನಗೆ. ಅದು ಕೂಡ ಎಲ್ಲ ಆರ್ಡ್ರ್ ಉಂಟು ಆಲ್ರೆಡಿ, ರಪ್ಪಕ್ಕಾಗಿ ಸೇಲ್ ಆಗುತ್ತೆ. ಹಾಗಾಗಿ ಯಾರಿಗಾದರೂ ಬೇಕಿದ್ರೆ ನೀವು ಆರ್ಡ್ರ್ ಮಾಡಿ. ಯಾಕೆಂದರೆ ಆ ಸಲ ತುಂಬ ಕಷ್ಟ ಆಯಿತು, ಪ್ರೀ ಆರ್ಡ್ರ್ ಇದ್ದು ತುಂಬ ಕಷ್ಟ ಆಯಿತು. ಸುಮಾರು ಒಂದು ತಿಂಗಳು ತನಕ ಡಿಲೇ ಆಗಿತ್ತು. ಆದರೆ ಇವಾಗ ನಾವು ಹಾಗೆ ಮಾಡ್ತಾ ಇಲ್ಲ. ಬೇಗ ಬೇಗನೆ ಬೇಗ ಬೇಗನೆ ನಾವು ಮತ್ತೊಮ್ಮೆ ಮತ್ತೊಮ್ಮೆ ಮ್ಯಾನುಫ್ಯಾಕ್ಚರಿಂಗ್ಗೆ ಆಗ್ತಾ ಇದ್ದೀವಿ. ಹಾಗೆ ಬೇಗನೆ ಬರ್ತಾ ಉಂಟು. ಇವಾಗ ಥರ್ಡ್ ಬ್ಯಾಚ್ ನಂದು ಬಂತು ಆಲ್ರೆಡಿ. ಹಾಗೆ ಯಾರಿಗಾದರೂ ಆರ್ಡ್ರ್ ಇದ್ದರೆ ಬೇಗ ಬೇಗ ಆರ್ಡ್ರ್ ಮಾಡಿ, ಇಲ್ಲದ್ರೆ ಸ್ಟಾಕ್ ಖಾಲಿ ಆಗುತ್ತೆ ಬೇಗ ಇದು. ಹಾಗೂ ತುಂಬ ಒಳ್ಳೆ ರಿಸಲ್ಟ್ ಬಂತಂತ ಹೇಳಿದರು. ನಾನು ನಿಜವಾಗಿ ಹೇಳ್ತಾ ಇದ್ದೀನಿ, ಇದರಲ್ಲಿ ನಾನು ಏನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ನೋಡಿ, ನನ್ನ 4 ಪ್ರಾಡಕ್ಟಲ್ಲಿ ಕೂಡ ಒಂದು ಆ 4 ಇಂಗ್ರೀಡಿಯೆಂಟ್ಸ್ ಅಂದರೆ 4 ಪ್ರಾಡಕ್ಟ್ ಕೂಡ ನೀವು ಟೋಟಲ್ ಆಗಿ ನೀವು ಹಾಕಿದ್ರೆ ಉಂಟಲ್ಲ ನಿಮ್ಮ ಮುಖಕ್ಕೆ, ನಿಮ್ಮ ಸ್ಕಿನ್ ನಿಜವಾಗ್ಲೂ ತುಂಬ ಚೆನ್ನಾಗಾಗುತ್ತೆ. ರಿಪೇರ್ ಮಾಡ್ಲಿಕ್ಕಂತಲೇ ನಾನು ಇದನ್ನು ಮಾಡಿದ್ದು, ಈ ಒಂದು ಪ್ರಾಡಕ್ಟನ್ನು ಲಾಂಚ್ ಮಾಡಿದ್ದು. ನಮ್ಮ ಸ್ಕಿನ್ ತುಂಬ ಹಾಳಾಗಿರುತ್ತಲ್ವ, ಪೊಲ್ಯೂಷನ್ನಿಂದ ಇರಲಿ ಅಥವಾ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ ಹೆಚ್ಚಾಗಿ ನಮಗೆ ಹುಡುಗಿಯರಿಗೆ ಪ್ರಾಬ್ಲಮ್ಮೇ ಅದು. PCOD, PCOS ಎಲ್ಲ ಇರುತ್ತಲ್ಲ, ಅದರಲ್ಲೆಲ್ಲ ತುಂಬ ಪ್ರಾಬ್ಲಮ್ ಆಗುತ್ತೆ ನಮಗೆ. ನಮ್ಮ ಸ್ಕಿನ್ ಮೇಲೆ ಮೇಯ್ನ್ ಆಗಿ ಪರಿಣಾಮ ಬೀಳೋದು. ಅದೆಲ್ಲ ಆಗಬಾರ್ದಂತ ಹೇಳಿ ಒಳ್ಳೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಇಂಪೋರ್ಟ್ ಮಾಡಿದ ಇಂಗ್ರೀಡಿಯೆಂಟ್ಸ್ ಅಂದರೆ ಯುನೀಕ್ ಇಂಗ್ರೀಡಿಯೆಂಟ್ಸನ್ನು ಹಾಕಿನೇ, ತುಂಬ ಕಾಸ್ಟ್ಲಿ ಇಂಗ್ರೀಡಿಯೆಂಟ್ಸ್ ಹಾಕಿನೇ ನಾನು ಇದನ್ನು ಮಾಡಿದ್ದು. ಯಾರಿಗೂ ಇಷ್ಟು ತನಕ ಸೈಡ್ ಎಫೆಕ್ಟ್ಸ್ ಎಲ್ಲ ಯಾರಿಗೂ ಆಗಲಿಲ್ಲ, ಆಗಲೂಬಾರ್ದು.
ಹಾಗೂ ಎಲ್ಲ ಸ್ಕಿನ್ ಟೈಪ್ ಅವರು ಕೂಡ ಇದನ್ನು ಯೂಸ್ ಮಾಡ್ಬೋದು. ಮೇಜರ್ ಕೆಲವರಿಗೆ ಸ್ಕಿನ್ ಪ್ರಾಬ್ಲಮ್ ಇರುತ್ತೆ, ತುಂಬ ಡಾಕ್ಟ್ರ್ ಹತ್ರನೇ ತೋರಿಸ್ಬೇಕಂತ ಇರುತ್ತೆ ನೋಡಿ, ಅಂಥವರು ಡಾಕ್ಟ್ರ್ ಹತ್ರ ನೀವು ಇದು ಮಾಡಬೇಕು. ಆದರೆ ನಾರ್ಮಲ್ ನಮಗೆ 90% ಹೆಚ್ಚಾಗಿ ನಾರ್ಮಲ್ ಪ್ರಾಬ್ಲಮ್ಸ್ ಇರೋದು, ಪಿಂಪಲ್ಸ್ ಆಗೋದು, ಬ್ಲ್ಯಾಕ್ ಹೆಡ್ಸ್ ಆಗೋದು, ಸ್ಕಿನ್ ಡಲ್ ಆಗೋದು, ಅಲ್ಲಲ್ಲಿ ಪ್ಯಾಚಸ್ ಬೀಳೋದು, ಸ್ಕಿನ್ ಟ್ಯಾನ್ ಆಗೋದು, ಇಂಥದ್ದೆಲ್ಲ ಪ್ರಾಬ್ಲಮ್ಸಿಗೆ ನನ್ನ ಈ ಒಂದೇ ಒಂದು ಸ್ಕಿನ್ ಕೇರ್ ಪ್ರಾಡಕ್ಟ್ ನಿಮಗೆ ಯೂಸ್ ಆಗುತ್ತೆ. 4 ಪ್ರಾಡಕ್ಟ್ ಕೂಡ ಕರೆಕ್ಟಾಗಿ ಯೂಸ್ ಮಾಡಿ, ಗೊತ್ತಾಯ್ತಲ್ಲ? ನಾನು ಹೇಳಿದೆ ನೋಡಿ, ಇದರಲ್ಲಿ ಇರುವ ಇಂಗ್ರೀಡಿಯೆಂಟ್ಸ್ ನಿಮ್ಗೆ ಏನು ಮಾಡುತ್ತೆ ಗೊತ್ತುಂಟ? ಒಂದು ಆ್ಯಂಟಿ ಏಜಿಂಗ್ ಆಗಿ ಕೆಲಸ ಮಾಡುತ್ತೆ. ಅಂದರೆ ಬೇಗನೆ ನಾವೀಗ ಏಜ್ ಆಗುವಾಗ ಆಗುವಾಗ ನೆರಿಗೆ ಬೀಳುತ್ತೆ ನಮ್ಮ ಮುಖಕ್ಕೆ, ಅದು ಬೀಳದಾಗೆ ಆ್ಯಂಟಿ ಏಜಿಂಗ್ ಆಗಿ ಕೆಲಸ ಮಾಡುತ್ತೆ. ಸನ್ಸ್ಕ್ರೀನ್ ಕೂಡ ಇದೆ ಇದರಲ್ಲಿ, ರೆಟಿನಲ್ ಸಿರಮ್ ಇದೆ, ಅದು ಕೂಡ ಏನು ಮಾಡುತ್ತೆ ನಿಮಗೆ, ನೈಟ್ ನಿಮ್ಮ ಸ್ಕಿನ್ನನ್ನೆಲ್ಲ ರಿಪೇರ್ ಮಾಡಿ ಗ್ಲೋ ಮಾಡುತ್ತೆ ಸ್ಕಿನ್ನನ್ನು, ತುಂಬ ಚೆನ್ನಾಗಿ ಮಾಡುತ್ತೆ. ಹಾಗೂ ಟೈಟ್ ಮಾಡುತ್ತೆ ನಮ್ಮ ಸ್ಕಿನ್, ಮೇಯ್ನಾಗಿ ಟೈಟ್ ಆಗಬೇಕು, ಟೈಟ್ ಮಾಡುತ್ತೆ ನಮ್ಮ ಸ್ಕಿನ್ನನ್ನು, ಹೈಡ್ರೇಟ್ ಮಾಡುತ್ತೆ. ನಮ್ಮದು ಸ್ಕಿನ್ ತುಂಬ ಡ್ರೈ ಆಗುತ್ತಲ್ವ, ಹೈಡ್ರೇಟ್ ಮಾಡುತ್ತೆ ಹಾಗೂ ತುಂಬ ಚೆನ್ನಾಗಿ ಗ್ಲೋ ಕೊಡುತ್ತೆ ಸ್ಕಿನ್ನಿಗೆ. ಇದೆಲ್ಲ ನನ್ನ ಒಂದು ಸ್ಕಿನ್ ಕೇರಲ್ಲಿ ಬರುತ್ತೆ ನಿಮಗೆ. 4 ಕಿಟ್ಸ್, 4 ಸ್ಟೆಪ್ಸ್ ಇದೆ, ಈಸಿ ಸ್ಟೆಪ್ಸ್ ಇಟ್ಟಿದ್ದೀನಿ ನಾನು. ಫಸ್ಟಿಗೆ ನಾನು ಹೇಳೋದೇ ಹಾಗೆ ಕ್ಲೆನ್ಸಿಂಗ್, ಹೈಡ್ರೇಟಿಂಗ್ ಹಾಗೂ ಪ್ರೊಟೆಕ್ಟಿಂಗ್, ನೆಕ್ಸ್ಟ್ ರಿಪೇರಿಂಗ್, ಇಷ್ಟು ಮಾಡುತ್ತೆ ನನ್ನ ಸ್ಕಿನ್, ಗೊತ್ತಾಯ್ತಲ್ಲ? ನಮ್ಮ ಸ್ಕಿನ್ನನ್ನು ನನ್ನ ಪ್ರಾಡಕ್ಟ್. ಹಾಗಾಗಿ ನೀವು ಟ್ರೈ ಮಾಡಿ. ಎಷ್ಟೋ ಸಾವಿರಗಟ್ಟಲೆ ನಾವು ಖರ್ಚು ಮಾಡ್ತೀವಿ. ರಿವ್ಯೂಸ್ ನೀವು ನೋಡಿರ್ಬೋದು, ಎಷ್ಟು ಒಳ್ಳೆ ಒಳ್ಳೆ ರಿವ್ಯೂಸ್ ಬರುತ್ತೆ. ಒಬ್ಬರು ಹೇಳ್ತಾ ಇದ್ದಾರೆ, ನಾನು ಎಷ್ಟೋ ಸಾವಿರ ಸಾವಿರಗಟ್ಟಲೆ ಖರ್ಚು ಮಾಡಿದೆ, ಆದರೆ ನನ್ನ ಸ್ಕಿನ್ ನಿಮ್ಮದು ಹಾಕಿ 3 ವಾಶಿಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಆಗಲ್ಲ. ಮುಟ್ಟುವಾಗ ಕೂಡ ಸಾಫ್ಟ್ ಸಾಫ್ಟ್ ಫೀಲ್ ಆಗ್ತಾ ಉಂಟಂತ ಹೇಳಿ. ನಿಮ್ಮ ಮಕ್ಕಳಿಂದ ಏಜ್ ಆದವರು ಯಾರು ಕೂಡ ಇದನ್ನು ಹಾಕ್ಬೋದು ನೀವು. ಹೆಚ್ಚಾಗಿ ನಾನು 14 ಇಯರ್ಸ್ ನಂತರನೇ ಅಂತ ಇಟ್ಟಿದ್ದೀನಿ ಇದನ್ನು. ಹಾಗಾಗಿ 14 ಇಯರ್ಸ್ ನಂತರನೇ ಇದನ್ನು ನೀವು ಯೂಸ್ ಮಾಡಿ, ನಿಮ್ಮ ಮಕ್ಕಳಿಗೆ ಈವಾಗಲೇ ಯೂಸ್ ಮಾಡಿ. ಸ್ಕಿನ್ ತುಂಬ ಚೆನ್ನಾಗಿರಬೇಕು ಎಲ್ಲರದ್ದು ಅಂತ ಹೇಳಿ ನನಗೊಂದು ಆಸೆ. ಹಾಗೆ ಹಾಕಿ. ಬೇಕಿದ್ದರೆ ಒಂದು ವೆಬ್ಸೈಟ್ ಉಂಟು, ಚೆಕ್ ಮಾಡಿ, ಅದರಲ್ಲಿ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಇದೆ ಗೂಗಲಲ್ಲಿ ಹೋಗಿ ಚೆಕ್ ಮಾಡಿ. ನಾನು ಹಾಕಿದ ಇಂಗ್ರೀಡಿಯೆಂಟ್ಸನ್ನು ನೀವು ಅದು ಯಾವುದಕ್ಕೆ ಯೂಸ್ ಆಗುತ್ತೆ ಅಂತ ಆಗ ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ನೋಡಿ, ವೆಬ್ಸೈಟ್ ಲಿಂಕ್ ಹಾಕಿರ್ತೀನಿ, ಹಾಗೂ ಇಲ್ಲಿ ನಂಬರ್ ಕೂಡ ಇದೆ, ನಿಮಗೆ ಆರ್ಡ್ರ್ ಮಾಡ್ಬೋದು. ರಪರಪರಪ್ಪ ಅಂತ ಹೇಳಿ ಆರ್ಡ್ರ್ ಮಾಡಿ ಮಾತ್ರ ಮಾಡುವವರು. ಯಾಕೆಂದರೆ ಮತ್ತೆ ಕೆಲವೊಮ್ಮೆ ಏನಾಗುತ್ತೆ, ಡಿಲೇ ಆಗುತ್ತೆ ನಮ್ಮದು ಆರ್ಡ್ರ್ ಕೊಡುವಾಗ. ನಾವು ಯಾರಿಗೂ ಫ್ರಾಡ್ ಮಾಡಲ್ಲ, ಸ್ಕ್ಯಾಮ್ ಮಾಡಲ್ಲ, ಮೋಸ ಮಾಡಲ್ಲ. ಡಿಲೇ ಆಗೋದು ಯಾಕೆ ಗೊತ್ತುಂಟ? ನಾವು ಪೋಸ್ಟಲ್ಲಿ ಮಾಡೋದಲ್ವಾ, ಪೋಸ್ಟು ಕೆಲವೊಮ್ಮೆ ದಸರಾ ಅದು ಇದು ಅಂತೇಳಿ ಕೆಲವು ಆಫ್ ಇತ್ತು, ಬಂದಿತ್ತು, ಗೊತ್ತಿರುತ್ತಲ್ಲ, 2-3 ದಿನ ಇದಾಗೋದಿಲ್ಲ, ಡಿಲೇ ಆಗುತ್ತೆ, ಬಂದಿರುತ್ತೆ.
ಗೌರ್ಮೆಂಟ್ ಆಲ್ರೆಡಿ ಇದು ಸಾಂಗ್ ಬಂದಿದೆ.
ಆವಾಗ ಮಾತ್ರ ಡಿಲೇ ಆಗೋದು ಅದು. ಹಾಗಾಗಿ ಏನು ವರಿ ಮಾಡಬೇಡಿ, ನಿಮ್ಮದು ಹಣ ಎಲ್ಲಿ ಕೂಡ ಹೋಗಲ್ಲ. ಇಷ್ಟು ತನಕ ನಾವು ಯಾರಿಗೂ ಮೋಸ ಮಾಡಲಿಲ್ಲ.
ಕೆಲವೊಮ್ಮೆ ನಮಗೆ ಗೊತ್ತಿರಲ್ಲ ಗೌರ್ಮೆಂಟ್ ಹಾಲಿಡೇ ಇರುತ್ತೆ ಅಂತ ತಲೆಗೆ ಹೋಗಲ್ಲ,
ನಮಗೆ ಹಾಲಿಡೇ ಅಂತ. ಮತ್ತೆ ಇನ್ನೊಂದು ಪ್ರಾಬ್ಲಮ್ ಏನಾಗೋದು ಗೊತ್ತುಂಟ, ಕೆಲವರು ವಾಟ್ಸಪ್ ಕಳಿಸ್ತಾರಲ್ವಾ, ಅದು ಇದಿಡ್ತಾರೆ, ಏನು ಡಿಸಪಿಯರ್ ಮೆಸೇಜ್ ಅಂತ ಇಡ್ತಾರೆ.
ಡಿಸಪಿಯರ್.
ಒಮ್ಮೆ ನಾವು ಓಪನ್ ಮಾಡಿದ್ಮೇಲೆ ಆ ಮೆಸೇಜ್ ಇನ್ನೊಮ್ಮೆ ಇರಲ್ಲ, ಆವಾಗ ನಮಗೆ ಕಷ್ಟ ಆಗುತ್ತೆ ಮತ್ತೆ ಹುಡುಕ್ಲಿಕ್ಕೆ.
ನಾವು ಯಾಕಂದ್ರೆ ನಮ್ಗೆ ಇವತ್ತು ಇದು ಮಾಡುವಾಗ ಏನಂದ್ರೆ ಅವರು ಮೆಸೇಜ್ ಮಾಡ್ತಾರೆ, ಆರ್ಡರ್ ಮಾಡ್ತಾರೆ, ಪೇಮೆಂಟ್ ಎಲ್ಲ ಕಳಿಸಿರ್ತಾರೆ. ನಾವು ಅದು ನೆಕ್ಸ್ಟ್ ಡೇಗೆ ನಾವು ಅದನ್ನು ಇದು ಮಾಡೋದು.
ಮಾಡುದು ಹೌದು,
ನೆಕ್ಸ್ಟ್ ಡೇಗೆ ಅಲ್ಲಿ ಇರಲ್ಲ, ಅದು ಖಾಲಿ ಬ್ಲ್ಯಾಂಕ್ ಇರುತ್ತೆ, ನಮಗೆ ಗೊತ್ತಿರಲ್ಲ ಅಲ್ಲಿ ಅವರು ಆರ್ಡರ್ ಮಾಡಿದ್ದಾರಾ.
ನಮ್ಗೆ ಗೊತ್ತಿರ. ಹಾಗೆ ನಾವು
ಕೆಲವೊಮ್ಮೆ ನಾವು ಅವ್ರಿಗೆ ಮಾಡ್ತೀವಿ, ಆರ್ಡರ್ ಮಾಡಿದ್ದೀರಾ ಅಂತ ಕೇಳ್ತೀವಿ ಕೆಲವರಿಗೆ, ಅದು ತುಂಬಾ ಇರುತ್ತೆ, ಎಲ್ಲರಿಗೂ ಮಾಡ್ಲಿಕ್ಕೆ ಆಗಲ್ಲ.
ಕೇಳ್ತೇವೆ. ಹೌದು, ಆವಾಗ ಕೆಲವೊಮ್ಮೆ ಡಿಲೇ ಆಗ್ಬೋದು ಅಥವಾ ಏನಾಗ್ಬೋದು. ಹಾಗೂ ನಾವು ವೇಟ್ ಮಾಡ್ತೀವಿ ಅವರದ್ದೇ ಮೆಸೇಜ್ ಬರಲಿ ಅಂತ ಹೇಳಿ. ಕೆಲವರು ಅರ್ಥ ಮಾಡ್ತಾರೆ, ಕೆಲವರು ಅರ್ಥ ಮಾಡಲ್ಲ, ಪರವಾಗಿಲ್ಲ, ಅದೆಲ್ಲ ಬಿಸ್ನೆಸ್ಸಲ್ಲಿ ಇರುವಂಥದ್ದೇ, ನಮಗೇನಿಲ್ಲ. ನಾವು ಪೇಷನ್ಸಲ್ಲಿ ನಿಮ್ಮನ್ನು ಹ್ಯಾಂಡಲ್ ಮಾಡ್ತೀವಿ. ಕೆಲವೊಮ್ಮೆ ಆಚೀಚೆ ಆಗ್ಬೋದು, ಆದರೆ ನಿಮ್ಮ ಹಣ ಎಲ್ಲಿ ಕೂಡ ಹೋಗೋದಿಲ್ಲ. ನಾವು ಅದನ್ನು ರಿಟರ್ನ್ ಕೂಡ ಬೇಕಿದ್ರು ಮಾಡ್ಬೋದು, ಅದರಲ್ಲಿ ಏನಿಲ್ಲ.
ಮಾಡ್ಬೋದು.
ಹಾಗಾಗಿ ಅದರ ವಿಚಾರ ಏನು ಟೆನ್ಷನ್ ಮಾಡಬೇಡಿ, ನಾನು ಇಲ್ಲೇ ಇದ್ದೇನೆ. ಹಾಗೂ ಏನಿದ್ರು ನೀವು ಆರ್ಡ್ರ್ ಮಾಡ್ಬೋದು. ಹಾಗೂ ನೆಕ್ಸ್ಟ್ ನಮ್ಮದು ಆಯಿಲ್ ಕೂಡ ಅಷ್ಟೇ ಉಂಟಲ್ವ, ಸುಮಾರು ಜನ ಆಯಿಲ್ ಇವಾಗಲೂ ಆರ್ಡ್ರ್ ಮಾಡ್ತಾ ಇದ್ದೀರಾ, ತುಂಬ ಜನರದ್ದು ಚೆನ್ನಾಗಾಗಿದೆ ಅಂತ ಹೇಳಿದರು. ಇವನ್ ಬೇರೆಯವ್ರದ್ದು ಯಾಕೆ, ನನ್ನ ಮಕ್ಕಳದ್ದೇ ನಾನು ಹೇಳೋದು ಎಕ್ಸಾಂಪಲ್ ನಿಮಗೆ. ಲೇವಿದ್ದು ನೋಡಿರ್ಬೋದು ನೀವು ಕೂದಲು, ಹಾಗೂ ವಿನುಗೆ ಏನಾಯಿತು, ಹೆಲ್ಮೆಟ್ ಹಾಕಿ ಇಲ್ಲಿಂದ ಈಗ ಲಾಂಗ್ ಡ್ರೈವ್ ಅಲ್ವಾ, ನನಗೆ ಹೆಲ್ಮೆಟ್ ಹಾಕಿ ಹಾಕಿ ಸ್ವಲ್ಪ ದಿನ ತುಂಬ ಇದಾಗಿತ್ತು ಅವನಿಗೆ, ಇಲ್ಲೆಲ್ಲ ಮೇನ್ ತಿನ್ನಾಗಿತ್ತು, ತುಂಬ ಹೆದರ್ತಿದ್ದ, ಅಮ್ಮ ಹೋಯ್ತಿರ್ಬೇಕು ನನ್ನ ಕೂದಲು, ಯಾಕೆಂದರೆ ನಮ್ಮ ಎಡಲ್ಟ್ರಿನೇ ಅದು.
ತಿನ್ನಿ.
ನನ್ನ ಅಪ್ಪನ, ಹೆಚ್ಚಾಗಿ ನನ್ನ ಅಪ್ಪನ ಹಾಗೆ ಅವನು, ನಮ್ಮ ಇದರಲ್ಲಿ ಸ್ವಲ್ಪ ಇಲ್ಲಿ ಕೂದಲು ಕಮ್ಮಿನೇ ನಮಗೆ. ಹಾಗೆ ಅವನು ಹೇಳ್ತಿದ್ದ, ನಾನು ಹೋಯ್ತಮ್ಮ ನಂದು ಕೂದಲು ಅಂತೇಳಿ. ಇವಾಗ ಕಂಟಿನ್ಯೂ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ. ನಾನು ಹೇಳಿದೆ, ಏನು ಏನು ಹಾಕೋದು, ನಮ್ಮ ಎಣ್ಣೆ ಉಂಟಲ್ಲ, ಯಾಕೆ ನೀನು ಇದು ಮಾಡ್ತೀಯ ಅಂತೇಳಿ. ಕಂಟಿನ್ಯೂ ಇವಾಗ ಫುಲ್ಲು ಕೂದಲು ಬಂದಿದೆ, ಗರ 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 ಆಗ್ತಾ ಉಂಟು ಅವನಿಗೆ. ಅವನ ಹತ್ರನೇ ಬೇಕಿದ್ರೆ ರಿವ್ಯೂ ನೀವು ತಗೊಳ್ಳಿ. ಇವಾಗ ಅವನಿಗೆ ತುಂಬ ಖುಷಿ. ಹಾಗೆ ಏನು ಹೆದರೋದು ಬೇಡ, ಕೂದಲು ನಂದು ಎಣ್ಣೆ ಕೂಡ ನೀವು ಯೂಸ್ ಮಾಡಿ, ಮಕ್ಕಳಿಗೆ ಕೂಡ ನೀವು ಹಾಕ್ಬೋದು. ಯಾರು ಏಜ್ ಆದವರು ಕೂಡ, ಚರ್ಚಲ್ಲಿ ಕೆಲವರು ಡ್ಯಾಡಿಗೆಲ್ಲ ಸಿಗ್ತಾರಂತೆ, ಅವರು ತುಂಬ ಏಜ್ ಆದವರು, ಅವರು ಕೂಡ ಹೇಳ್ತಾರಂತೆ ನನ್ನ ಕೂದಲು ಅಲ್ಲ, ಏಜ್ ಆದವರಿಗೆ ಕೂಡ ಕೂದಲು ಚೆನ್ನಾಗಿ ಬಂತಂತ ಹೇಳುವಾಗ ನಮ್ಗೆ ಎಷ್ಟು ಖುಷಿ ಆಗುತ್ತೆ. ನಾವು ಮಾಡೋದೇ ಅದಕ್ಕೆಲ್ವಾ, ಎಲ್ಲರಿಗೂ ಒಳ್ಳೇದಾಗಬೇಕಂತೇಳಿ. ಹಾಗೆ ಅದನ್ನು ನೀವು ಟ್ರೈ ಮಾಡಿ. ಓಕೆ, ಇವಾಗ ನನಗೆ ಹೊರಡ್ಲಿಕ್ಕೆ ಉಂಟು. ಇದು ನನ್ನ ಮಾಯಿಶ್ಚರೈಸರ್ ಖಾಲಿಯಾಗಿದೆ, ಈಗ ಸ್ವಲ್ಪ ಉಂಟು ಇದರಲ್ಲಿ. ಈಗ ಅದನ್ನು ಹಾಕಿ ಇದರ ಮೇಲೆ ಮೇಕಪ್ ಮಾಡೋದು. ಇದು ಮಾಯಿಶ್ಚರೈಸರ್
ಆಯ್ತಾ?
ಎಂಥದಾ ತಲೆನೋವು ಆಗ್ತದೆ ನನಗೆ. ಅವರಿಗೆ ನಾನು ಮಸಾಜ್ ಮಾಡಿದ್ರೇ ಸರಿಯಾಗೋದು.
ನನಗೆ ಕೂಡ ತಲೆನೋವು.
ಜಾದು ಜಾದು ಉಂಟು ಅಣ್ಣ ಕೈಯಲ್ಲಿ.
ನಮಗೆ ಕೂಡ ತಲೆನೋವು ಉಂಟು.
ಬಾ, ಒಂದು ಕೊಡ್ತೀನಿ ತಲೆಗೆ.
ನಂಗಲ್ಲ, ಅವನು ಹೇಳುದು.
ಬಾ, ನಾನು ನಿನ್ನ ತಲೆ ಕೊಡ್ತೀನಿ.
ಅದು ನಿನ್ನ ಮಂಡೆಗೆ ಹಾಕು.
ಇದೀಗ ಲೈಟ್ ಎಲ್ಲ ನಾವು ತಗೊಂಡು ಬಂದಿದ್ದು ಯಾವುದು ಯೂಸ್ ಆಗುದಿಲ್ಲ, ಇದು ಮಾತ್ರ ಒಂದು ಯೂಸ್ ಆಗುತ್ತೆ ಅಂತೆ. ಇದು ಅದು ಕೂಡ ಈ ಒಳಗಡೆ ಅಲ್ಲ, ಹೊರಗಡೆ ಬಾರ್ಬಿಕ್ಯೂಗೆ ಅಷ್ಟೇ. ಮತ್ತೆ ಅದೆಲ್ಲ ತೆಗೆದು ಈಗ ಇಂಜಿನಿಯರ್ ಬಂದಿದ್ರು, ತೆಗೆದಿಟ್ಟು ತೋರಿಸ್ತಾ ಇದ್ವಿ. ಅಂದರೆ ಯಾವುದೆಲ್ಲ ಉಂಟು ತೋರಿಸಿದ್ರೆ ಅವ್ರಿಗೂ ಐಡಿಯಾ ಬರುತ್ತಲ್ಲ, ಎಲ್ಲೆಲ್ಲಿ ಇಡಬೇಕು ಅಥವಾ ಯಾವುದು ಬೇಡ ಅಂತ ಹೇಳಿ. ಇದೆಲ್ಲ ಯಾವುದು ಈಗ ಯೂಸ್ ಬರೋದಿಲ್ಲ ಅಂತೆ ಅದೆಲ್ಲ, ಈ ಲೈಟ್ಸ್ ಎಲ್ಲ. ಮತ್ತು ಇದು ನಾವು ಆಶೆಯಿಂದ ತಗೊಂಡು ಬಂದಿದ್ವಿ. ಇದೀಗ ನೋಡಬೇಕು ಎಲ್ಲಿಯಾದರೂ ಫಿಕ್ಸ್ ಮಾಡಲಿಕ್ಕೆ ಅಥವಾ ಏನು ಮಾಡೋದು.
ಇದು ಇಲ್ಲಿ ಹಾಕ್ತಾರಂತಲ್ಲ.
ಅಲ್ಲಿ ಹಾಕ್ತೀನಿ. ಅಂದರೆ ಅದು ಸ್ವಲ್ಪ ನಮ್ಮದು ಸ್ಟೈಲೆಲ್ಲ ಚೇಂಜ್ ಆಯ್ತಲ್ಲ ಮನೆದ್ದು, ಅದಕ್ಕೆ ಇದೆಲ್ಲ ಈಗ ಓಲ್ಡ್ ಆಗುತ್ತೆ ಅಂತ. ಎಂತ ಮಾಡೋದು ಸಾಕಾ?
Thank you.
ನೋಡೋಣ ಏನಾಗುತ್ತೆ ಅಂತ ಹೇಳಿ. ಎಲ್ಲ ಆಗುತ್ತೆ, ಒಂದೊಂದೇ ಆಗ್ತಾ ಉಂಟು. ಈಗ ಮಕ್ಕಳ ರೂಮ್ ಖಾಲಿ ಮಾಡ್ಲಿಕ್ಕೆ ಹೇಳಿದ್ದಾರೆ. ಮಕ್ಕಳಿಗೆ ಬೇಜಾರಾದ್ರು ನನ್ನ ಮಕ್ಕಳು. ಎಲ್ಲಾದ್ರೂ ವಲಸೆ ಹೋಗಿ, ಸ್ವಲ್ಪ ದಿನ ವಲಸೆ ಹೋಗಿ. ಡ್ಯಾನ್ಸ್ ಮಾಡ್ಲಿಕ್ಕೆ ನಾವು ವಲಸೆ ಹೋಗ್ಲಿಕ್ಕೆ ಹೇಳಿದ್ದೀನಿ ಮಕ್ಕಳಿಗೆ. ಇಲ್ಲದ್ರೆ ಬಿಗ್ ಬಾಸ್ ಹೌಸಿಗೆ ಹೋಗಿ ಎಲ್ಲರೂ.
3 ತಿಂಗಳು, 3 ತಿಂಗಳಲ್ಲ.
3 ತಿಂಗಳು ಬಿಗ್ ಬಾಸ್ ಹೌಸಿಗೆ ಹೋಗಿ ಎಲ್ಲರೂ. ಯಬ್ಬಾ, ಆಯ್ತಾ?
ಆಯ್ತಾಯ್ತು.
ಪಜ್ಜು ಬೈಗೆ ಕೆಲಸ ಇಲ್ಲ ಬಿಗ್ ಬಾಸ್ಗೆ.
ಅದೇ 3 ತಿಂಗಳು ಮಕ್ಕಳಿಗೆ ಬಿಗ್ ಬಾಸ್ ಹೌಸಿಗೆ ಕಳಿಸುದು, ಅಲ್ಲಿ ಹೋಗಲಿ ಸ್ವಲ್ಪ ಸರಿ ಆಗುತ್ತೆ ಅಲ್ಲ, ಆವಾಗ ಮನೆಯಲ್ಲ ಆಗುತ್ತೆ. ಆಮೇಲೆ ಬಂದರೆ ಆಯಿತು. ಟ್ರೋಫಿ ತಗೊಂಡು ಬನ್ನಿ, ಹೇಗೂ ದುಡ್ಡು ಕೂಡ ಬರುತ್ತೆ.
ಹೌದು, ನನಗೆ ಆಫರ್ ಲೆಟರ್ ಕೂಡ ಬಂದಿದೆ.
ಮತ್ತು ಮಕ್ಕಳ ರೂಮ್ ಆದಮೇಲೆ ಮತ್ತೆ ಕಿಚನ್ ಅಷ್ಟು ತನಕ ಅದು ಈಗ ಇಲ್ಲಿ ಕೆಳಗಡೆ ಬರ್ತಾರೆ ಇನ್ನು.
ಅಜ್ಜೆ ಪೂರ್ವರೇ.
ಇದು ನವೆಂಬರ್ ಎಂಡ್ ತನಕ ಆಗಬೇಕು ಅಂತ ಹೇಳಿದಾರಂತೆ, <laughs> ನವೆಂಬರ್ ಎಂಡಲ್ಲಿ. ಯಾಕಂದರೆ ಮತ್ತೆ ಕ್ಲೀನಿಂಗ್ಗೆ ಅದಕ್ಕೆ ಇದಕ್ಕೆ ಪರದೆ ಅದು ಇದು ಸೆಲೆಕ್ಷನ್ ಅದಕ್ಕೆ ಉಂಟು ಟೈಮ್. ಒಟ್ಟಾರೆ ನಮಗೀಗ ಡಿಸೆಂಬರ್ ಫಸ್ಟ್ ವೀಕಲ್ಲೇ ಎಲ್ಲ ಆಗಬೇಕು. ಮತ್ತೆ ನಮ್ಮದು ಹಬ್ಬ ಸ್ಟಾರ್ಟ್ ಆಗುತ್ತೆ, ಮತ್ತೆ ತಿಮ್ಮಿ ಬರ್ತಾಳೆ, ಆಮೇಲೆ ಇನ್ನು ಎಂತ ಹಬ್ಬ ಖುಷಿಯಲ್ಲಿ ಮನೆಯಲ್ಲಿ ಆಗಬೇಕು ಈ ಸಲ. ಹಾಗೆಲ್ಲ ಪ್ಲ್ಯಾನ್ ಮಾಡಿದ್ದೀವಿ, ನೋಡ್ಬೇಕಿನ್ನು.
ಇವತ್ತು ನಮ್ಮ ಪಜೇಶ್ ಖನ್ನಾ ಅವರು ಇಲ್ಲಿ ಕಟ್ಲೆಟ್ ಮಾಡ್ತಾ ಇದ್ದಾರೆ.
ಕಾಟ್ಲೆಟ್ ಕಾಟ್ಲೆಟ್ ಕಾಟ್ಲೆಟ್
ಯಾರಿಗೆ ಮಾಡುದು?
ನಮಗೆ ಮತ್ತೆ ಯಾರಿಗೆ? ಅದು ಮೊನ್ನೆ ಅತ್ತಿಗೆ ಮಾಡಿದ್ರಲ್ಲ, ಅದರದ್ದು ಇದು ಉಳಿದಿತ್ತು, ಇಟ್ಟು ಅಲ್ಲ ಮಾರ್ರೆ, ಅದೆಂತ ಪ್ಯಾಟೀಸ್ ಅದೆಲ್ಲ ಇದು ಮಾಡಿ ಈಗ ಮಾಡುದು ಪುನಃ ಸಲ.
ಇಟ್ಟು. ತಿನ್ಬಹುದಾ?
ಬೇಡ, ತಿನ್ಬೇಡ. ಯಾರು ಹೇಳಿದ್ ನಿಂಗೆ?
ಕೇಳಿದ್ದ.
ನಾನು ಹೇಳಿದ್ದ?
ಎಂತ?
ಎಂತ ಇಲ್ಲ.
ಎಂತ ನೀನು ಅಷ್ಟಕ್ಕೆ ಇಷ್ಟು ಮಾಡ್ತೀಯ?
ಹೌದಾ?
ಇವತ್ತು ಅಜ್ಜಿ ಚಾಯ್ ಮಾಡ್ತಿದ್ದಾರೆ.
ಅಜ್ಜಿ ಯಾವಾಗಲೂ ಚಾಯ್ ಮಾಡ್ತಾರೆ, ಫಸ್ಟ್ ಟೈಮ್ ಅಲ್ಲ.
ಆಯ್ತು, ಈಗ ಹೀಗೆ ಉಂಟು, ಮತ್ತೆ ನೋಡುವ ಹೇಗೆ ಆಗ್ತದಂತ.
ಆಯ್ತು ನೋಡು.
ನಾನು ಒಳ್ಳೇದೇ ಹೇಳುದು ನಿನ್ನ ಬಗ್ಗೆ.
ನಾನು ಕೂಡ ಹೇಳಿದೆ ಮಾರ್ರೆ ನಿಂಗೆ, ನಾನೆಂತ ಬೇಡದ ಹೇಳಿದ, ನೀನೆಂತ ಹೇಳುದು ಹಾಗೆ ಅಂತ ಹೇಳಿದ್ನ? ಇಲ್ಲ.
ಮತ್ತೆ ನೋಡುವ ಹೇಗೆ ಆಗ್ತದಂತ.
ಹಾ, ಅದೇ ನೋಡು.
ಇವನೊಂದು ಸಿಟ್ಟು ಮಾಡುದು ಉಪಾದ ಪಜೆಷನ್ನ ಮಾಡಿದಂತೆ ಒಳ್ಳೇದುಂಟ ಹೇಳ.
ನಾನು
ನೀನ್ ಮಾಡಿದ್ದ? ಈಗ ನಾಳೆ ಹೋಗ್ಲಿಕ್ಕೆ ಉಂಟು ಕೆಲಸ.
ತಿನ್ನಲ್ಲ. ತಿನ್ನು ತಿನ್ನ ಸುಮ್ಮನೆ.
ನೀನ್ ಮಾಡಿದಲ್ಲ, ನೀನ್ ಮಾಡಿದ್ದಲ್ಲ. ಹೌದಾ? ಮಾಡಿದ ಅಮ್ಮ ಅಲ್ಲ?
ಮಾಡಿದಮ್ಮ, ಫ್ರೈ ಮಾಡಿದವನು.
ಟ್ರೈ ಮಾಡಿದವ.
ಒಳ್ಳೆ ಉಂಟು.
ಅಮ್ಮ ಮಾಡಿದ.
ಅಮ್ಮ ಮಾಡಿದಲ್ಲ, ಅಮ್ಮ ಮಾಡಿದೆಲ್ಲ ಒಳ್ಳೇದಿರ್ತದೆ. ಅಜ್ಜ ಬಂದಿದ್ದಾರೆ ಹಿಂದೆ. ಆಯ್ತು.
ಹಾ, ಹೇಗಾಯ್ತು ನಿಮ್ಮ ಬೌಂಡಿ ರಾಜ?
ನಿನ್ನೆ ಅಜ್ಜರ ದಿವಸ ಅಂತೆ ಇವತ್ತು.
ಎಂತ?
ಎಂಥದ್ದು ತೋರಿಸ್ತಾನಂತೆ, ಎಂತ ತೋರಿಸ್ತಾನೆ ಗೊತ್ತಿಲ್ಲ.
ಎಂತ ಕೂಡ
ಇದು ಗಾಡಿ ತೋರಿಸುದ ಅಂತ.
ರೋಡ್ ನೋಡಿ ಕ್ಲೀನ್ ಆಯ್ತು.
ಇವರು ನೋಡಿ ಇಬ್ರು ಇಲ್ಲಿ ಪಟ್ಟಂಗ ಪಟ್ಟಂಗ. ಓ, ಕ್ಲೀನ್ ಮಾಡಿದ್ದು ತೋರಿಸುದು.
ಡಸ್ಟ್ಬಿನ್ ಎಲ್ಲ ಕಳ್ಳ.
ನಾನೇನು ನನಗೆ ಬಂಗಾರ ಎಲ್ಲ ತಂದಿದ್ದಾನೆ ಅದನ್ನು ತೋರಿಸ್ತೇನೆ.
ಎಂತ ಬೇಕು? ಎಂತ ಬೇಕು ಜೆನ್ನಿ?
ಅವಳಿಗೆ ವಾಕಿಂಗ್ ಅಂತೆ, ವಾಕಿಂಗ್ ಕರ್ಕೊಂಡು ಹೋಗ್ಲಿಲ್ವಾ? ವಾಕಿಂಗ್ ಕರ್ಕೊಂಡು ಹೋಗ್ಲಿಲ್ಲ ನನ್ನ ಜೆನ್ನಿಗೆ ನೀವು?
ಬೇಡ ಬೇಡ.
ವಾಕಿಂಗ್ ಕರ್ಕೊಂಡು ಹೋಗ್ಲಿಲ್ಲ. ಅಯ್ಯೋ ಹೌದು ಹೌದು, ವಾಕಿಂಗ್ ವಾಕಿಂಗ್ ಕರ್ಕೊಂಡು ಹೋಗ್ಲಿಲ್ಲ.
ಯಬ್ಬಾ ಯಬ್ಬಾ, ಇನ್ನು ಓಡುದು ಓಡುದು. ಬಾಯ್ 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 ಬಾಯ್. ಅಮ್ಮ ಬಾ ಟಾಮಿ ಬಾ. ಕಾಫಿ.
ಬಾಯ್ ಕಾಫಿ, ಬಾಯ್ ಬಾಬಾ. ಈಗ ಜೆನ್ನಿಗೆ ಸಮಾಧಾನ ಆಯ್ತಾ ಅಂತ ಈಗ
ಬಾ ಹೋಗುವ ಬನ್ನಿ ನಾಯಿಗಳೇ.
ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ನಾನು ಕಾಫಿ. ಇವತ್ತು ನನಗೆ ಕಾಫಿ ಸಿಗಲಿಲ್ಲ, ಹಾಗಾಗಿ ಇಲ್ಲಿ ಬಂದಿದ್ದೀನಿ ಅಮ್ಮನ ಹತ್ರ ಕಾಫಿ ಕೇಳೋಣ ಅಂತ.
ಸರಿ ಮಾತಾಡ.
ನನಗೆ ಇವತ್ತು ಮಾತಾಡುವ ಮೂಡಿಲ್ಲ. ನಾನು ಹುಡುಕ್ತಾ ಇದ್ದೀನಿ, ಏನಾದರೂ ತಿಂಡಿ ಸಿಗುತ್ತಾ ನನಗೆ, ಎಲ್ಲಿಯಾದರೂ ಇಟ್ಟಿದ್ದಾರ ಅಡಗಿಸಿ. ಈ ಬ್ಯಾಗಲ್ಲಿ ಏನುಂಟು, ಇದರ ಮೇಲೆ ಏನು ಪರಿಮಳ ಬರ್ತಾ ಉಂಟು, ಏನಾದರೂ ಬಿದ್ದಿದ್ದು ಉಂಟಾ ತಿನ್ನನ್ವಾ? ನನಗೇನಾದರೂ ಬಾಯಲ್ಲಿ ಇಲ್ಲದಿದ್ರೆ ಆಗೋದೇ ಇಲ್ಲ. ನಾ ಇದನ್ನು ತಿಂತೀನಿ, ಈ ಟೇಬಲ್ ಚೆನ್ನಾಗಿದೆ. ಬೇಡ, ಅದು ಫಂಗಸ್ ಪದ್ಮಂದಿರಬೇಕು. ಇಲ್ಲಿ ಏನಾದರೂ
ಸಾಕು, ಆಯ್ತು,
ಸಾಕು.
ಬರುದಿಲ್ಲ, ಹೋಗು.
ನೀನು ಎಂತ ವಿಡಿಯೋ ಮಾಡುದ ನಂದು? ನೋಡು ನೋಡಿ, ಸಿಟ್ಟು ತರಿಸ್ಬೇಡ ನನಗೆ. ನಿನ್ನ ಮೊಬೈಲನ್ನು ತಿಂದಾಕ್ತೀನಿ ನಾನು, ಏನು ಸಿಗದಿದ್ರೆ.
ಮೊಬೈಲ್ ಮೇಲೆ ಮಾಡಿದ್ರೆ ಬೇರೆ ಸಿಗುತ್ತೆ ಅವನಿಗೆ.
ಏಯ್ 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 ಏಯ್,
ಹೋಯ್ತು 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 ರಾಯ್ದು ಹೋಯ್ತು ಹೋಯ್ತು ರಾಯ್ದು.
ಆಯ್ತು, ಹೋಗು ಹೋಗು ಬಸ್.
ಸಿಟ್ಟು ತರಿಸ್ಬೇಡ, ನಾನು ಮೊದಲೇ ಹೇಳ್ತಾ ಇದ್ದೀನಿ. ನಾನು ಕಾಫಿ, ಎಲ್ಲರ ಮುದ್ದಿನ ಕಾಫಿ.
ಏ ನಿನ್ನ ಹಿಂದೆಲ್ಲ ಓ ತುಜೆ ನೈ ರೇ ಸೈಡ್ ವಸ್ತು.
ನಿನ್ನ ಕಾಲು ನಿನ್ನ ಚಾಟಿ ಎಳಿತೀನಿ ನಾನು. ನಾನು ಕಾಫಿ. ಸಿಟ್ಟು ಬರ್ತಾ ಉಂಟು ಅವನಿಗೆ, ಇವ್ರಿಗೆ ಎಂತ ಆಗಿದೆ ಇಲ್ಲಿ ಅಂತ ಹೇಳಿ. ನೋಡಿ ನೋಡಿ, ಹೋಗ ಹೋಗ ಇಲ್ಲಿಂದ, ಉಪದ್ರ ಕೊಡ್ಬೇಡ ನನಗೆ. ಓಕೆ, ಇದು ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಸ್ವಲ್ಪ ಕಾಫಿಗೆ ಸಿಟ್ಟು ಬಂದಿದಂತೆ, ಅವನಿಗೆ ಸ್ವಲ್ಪ ತಣ್ಣಗೆ ಮಾಡೋಣ ಅಲ್ಲ ಕಾಫಿ.
ಏಯ್.
ಏಯ್ ಕಫೋ ಉಡ
ಅವನಿಗೀಗ ನಾವು ರೂಮಲ್ಲಿ ಕೂಡಿ ಹಾಕಿದ್ವಿ. ಅಲ್ಲಿ ಹೊರಗಡೆ ವಿನುದ್ ಫ್ರೆಂಡ್ ಬಂದಿದ್ದಾನೆ, ಇವನು ಮಾಡ್ತಾನೆ, ಇವನ್ ಬಿಡುದಿಲ್ಲ, ಅಲ್ಲಿ ಬ್ಯಾ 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 ಅಂತ ಮಾಡ್ತಾನೆ.
ಉಡ.
ಅದಕ್ಕೆ ಅವನಿಗೆ ಇಲ್ಲಿ ರೂಮಲ್ಲಿ ಕೂಡಿ ಹಾಕಿದ್ದೀವಿ, ಅದಕ್ಕೆ ಅವನಿಗೆ ಸಿಟ್ಟೀಗ.
ಏಯ್
Coffee, second second, go down, go down, coffee go down.
ಬಿಟ್ಟು
ಒಂದು ಭಾಷೆ ಅರ್ಥ ಆಗದ ನಾಯಿ ಇದು, ಭಾಷೆ ಅರ್ಥ ಆಗೋದಿಲ್ಲ ಇವನಿಗೆ.
ಕಫನಕ ಮರ್ತಮಗಿರೋ ಮರ್ತಮಗಿರೋ ಮರ್ತಾವ.
ಕೊಡಿ ಕೊಡಿ ಅಲ್ಲಿ ಎರಡು ಅವನಿಗೆ. ಓಕೆ, ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನು ನಾಳೆ ಸಿಗ್ತೀನಿ ಒಳ್ಳೆ ವ್ಲಾಗೊಂದಿಗೆ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.
ಬಾಯ್ ಬಾಯ್.
ಏ ಕ್ಯಾಮ್ರಾ ಆಫ್ ಮಾಡ, ಕಾಫಿಗೆ ಹೊಡಿಲಿಕ್ಕೆ ಉಂಟು ನನಗೆ. ಆಫ್ ಮಾಡ, ಆಫ್ ಮಾಡ, ಆಫ್ ಮಾಡ, ಹೊಡೆಯಲ್ಲ ಕಾಫಿಗೆ.